ಕಲಾತ್ಮಕ ಖ್ಯಾತಿಯನ್ನು ಸಾಧಿಸಿದ ಒರಿಸ್ಸಾದ Bargarh ಜಿಲ್ಲೆಯ ಎಂಬತ್ತಾರು ವರ್ಷದ ನರ್ತಕ Bhagabat Padhan ಅವರಿಗೆ Padma Shri ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಜಿಲ್ಲೆಯ ಕುಂಭಾರಿ ಗ್ರಾಮದಲ್ಲಿ ವಾಸಿಸುವ ಪದಾನ್ ಒರಿಸ್ಸಾದ ಪ್ರಾಚೀನ ಜಾನಪದ ನೃತ್ಯ ಪ್ರಕಾರವಾದ ಶಾಬ್ದನ ವಿವೇಚನಾಶೀಲ ಮತ್ತು ವಿಶಿಷ್ಟವಾದ ಪ್ರತಿಪಾದಕರಾಗಿದ್ದಾರೆ. ಮಹಾದೇವನ ನೃತ್ಯವೆಂದು ಪರಿಗಣಿಸಲ್ಪಟ್ಟ ಈ ಕಲೆಯನ್ನು ಸಂರಕ್ಷಿಸಲು ಮತ್ತು ಜನಪ್ರಿಯಗೊಳಿಸಲು ತನ್ನ ಜೀವನದ ಐದು ದಶಕಗಳನ್ನು ಮೀಸಲಿಟ್ಟವರು ಇವರು. ಆರುನೂರಕ್ಕೂ ಹೆಚ್ಚು ನೃತ್ಯಗಾರರಿಗೆ ತರಬೇತಿ ಸೇರಿದಂತೆ ಅವರ ಜೀವಿತಾವಧಿಯ ಪ್ರಯತ್ನಗಳು ಈ ನೃತ್ಯ ಪ್ರಕಾರವನ್ನು ಉಳಿಸಿಕೊಳ್ಳುವಲ್ಲಿ ಗಮನಾರ್ಹವಾಗಿ ಕೊಡುಗೆ ನೀಡಿವೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಕೆಲಸ ಮಾಡಿದ್ದ ಇವರು ಸಾಕಷ್ಟು ಆರ್ಥಿಕ ಸವಾಲನ್ನು ಎದುರಿಸಿದ್ದರು. ಆದರೆ ಅವರು ತಮ್ಮ ಕಲೆಯ ಮೇಲಿನ ಭಕ್ತಿಯನ್ನು ಎಂದಿಗೂ ಬಿಟ್ಟವರಲ್ಲ.